ನಾನು ಸೌಮ್ಯ ಸತೀಶ್. ಹೆಚ್ಐವಿ ಹಾಗೂ ಕ್ಷಯ ರೋಗ ಮುಕ್ತ ಭಾರತಕ್ಕಾಗಿ ಎಲ್ಲರೂ ಶ್ರಮಿಸೋಣ. ಕೆಆರ್ ದೇವರಾಜು. ತಿಪಟೂರು ತಾಲೂಕಿನ ಕರಡಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಏಡ್ಸ್ ನಿಯಂತ್ರಣ ಘಟಕ ತುಮಕೂರು, ತಿಪಟೂರು ತಾಲೂಕು ಪಂಚಾಯಿತಿ ತಿಪಟೂರು, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ತಿಪಟೂರು, ಸಾರ್ವಜನಿಕ ಆಸ್ಪತ್ರೆ ಹಾಗೂ ಗ್ರಾಮ ಪಂಚಾಯಿತಿ ಕರಡಿ ಇವರುಗಳ ಸಹಯೋಗದಲ್ಲಿ ನಡೆದ ಎಚ್ಐವಿ ಹಾಗೂ ಕ್ಷಯಮುಕ್ತ ಭಾರತ ಸಂಕಲ್ಪ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಕರಡಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಕರಡಿ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾದ ಕೆಆರ್ ದೇವರಾಜು, ಎಚ್ಐವಿ ಹಾಗೂ ಕ್ಷಯ ರೋಗದಿಂದ ಜನರು ಮುಕ್ತರಾಗಲು ಆಶಾ ಕಾರ್ಯಕರ್ತೆಯರು ಪ್ರತಿ ಮನೆಗೆ ತೆರಳಿ ಮುಂಜಾಗ್ರತಾ ಕ್ರಮ ವಹಿಸಲು ಜಾಗೃತಿ ಮೂಡಿಸಬೇಕೆಂದು ಹಾಗೂ ಈ ಬಗ್ಗೆ ನಾವೆಲ್ಲರೂ ಶ್ರಮಿಸಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವೇದಾಮೂರ್ತಿ, ಕಾರ್ಯದರ್ಶಿ ನಾಗರಾಜು, ಸಂಪನ್ಮೂಲ ವ್ಯಕ್ತಿ ಟಿಎಸ್ ಉಮೇಶ್, ಬಿಲ್ ಕಲೆಕ್ಟರ್ ನಟರಾಜು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶೆಟ್ಟಿಹಳ್ಳಿ ಕುಮಾರ್, ತಿಪಟೂರು ಸಾರ್ವಜನಿಕ ಆಸ್ಪತ್ರೆಯ ಅಧಿಕಾರಿಗಳು ಹಾಗೂ ಆಶಾ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು.
ಜಾಗೃತಿ ಮೂಡಿಸೋದು ಅಂತ ಇದೆ. ನಮಗೆ ನಿನ್ನೆ ಅದು ಮಾಹಿತಿ ಬರಲಾಗಿ ಕೆಲವು ಸದಸ್ಯರಿಗೆ ಸರಿಯಾಗಿ ಮಾಹಿತಿ ಹೋಗಿಲ್ಲ. ಇದರಲ್ಲಿ ಮಾಹಿತಿ ಬಂದಂಥವರು ಇಲ್ಲ ಪಂಚಾಯತಿ ಸಿಬ್ಬಂದಿ ಅವರಿಗೆ ಮನವರಿಕೆ ಮಾಡಿ ಪಂಚಾಯತಿ ಸದಸ್ಯರಿಗೆ ಇದು ಕಡ್ಡಾಯವಾಗಿ ಭಾಗವಹಿಸಬೇಕು ಅಂತ ಒಂದು ಆದೇಶ ಮಾಡಬೇಕಾಯಿತು. ಆದರೆ ಪಂಚಾಯತಿ ಸದಸ್ಯರಲ್ಲಿ ಆಸಕ್ತಿಗಳಿಲ್ಲ. ಯಾವುದೋ ಒಂದು ಚುನಾವಣೆ ದೃಷ್ಟಿಯಲ್ಲಿ ಯಾವುದೋ ಒಂದು ಗುಂಪಲ್ಲಿ ಬರ್ತಾರೆ. ಇಂಥ ಕಾರ್ಯಕ್ರಮಗಳು ಸರ್ಕಾರ ಕೊಟ್ಟವ್ರನ್ನ ಪ್ರಯೋಜನ ಪಡಿಸ್ಕೊಂಡು ಬಂದಂಥ ಅಧಿಕಾರಿಗಳ ವಿವರಗಳನ್ನು ತಗೊಂಡು ನಾವು ಯಾರ್ಯಾರು ಏನೇನಿದ್ದಾರೆ, ಯಾವ ಸದಸ್ಯರು ಯಾವ ಜನಗಳಿಗೂ ಹೇಳ್ಬೇಕು, ಸಂಪರ್ಕದಲ್ಲಿರೋರು, ಎಚ್ ಐ ವಿ ರೋಗದ ಬಗ್ಗೆ, ಕ್ಷಯ ರೋಗಗಳ ಬಗ್ಗೆ ಯಾರ ನಮ್ಮ ಗ್ರಾಮಾಂತರದಲ್ಲಿದ್ದರೆ ಅವ್ರಿಗೆಲ್ಲ ಗಮನಕ್ಕೆ ತಂದು ಸರ್ಕಾರಿ ಆಸ್ಪತ್ರೆ ಸರ್ಕಾರ ಅಷ್ಟೆಲ್ಲ ಖರ್ಚು ಮಾಡಿ ಆ ಸವಲತ್ತು ಕೊಟ್ಟು ಅದನ್ನು ಆರೋಗ್ಯ ಸುಧಾರಣೆ ಪಡಿಸ್ಕೊಳಕ್ಕೆ ಎಲ್ಲ ಕಾರ್ಯಕ್ರಮ ಇರ್ತವೆ. ನಾವು ಹದಿನೈದು ಜನ ಸದಸ್ಯರಿರೋದ್ರಲ್ಲಿ ನಾವು ಪಂಚಾಯತಿಲಿ ಎಷ್ಟು ಬೇಜವಾಬ್ದಾರಿ ಚುನಾಯಿತ ಪ್ರತಿನಿಧಿ ಈ ಸಂದರ್ಭದಲ್ಲಿ ನೋವಾಗಿ ಹೇಳ್ಬೇಕಾಗುತ್ತೆ. ಇದು ಕಾರ್ಯಕ್ರಮ ತಿಳ್ಕೊಂಡಾಗ ಯಾರಾದರೂ ಒಬ್ರಿಗೆ ಒಬ್ರಿಗೆ ಹೇಳಿದಾಗ ಬಂದು ಭಾಗವಹಿಸಿ ನಾವು ನಾಲ್ಕು ಜನಕ್ಕೆ ಯಾರಿಗಾರ ಹೇಳ್ಬೇಕಾಯ್ತು. ಪವಿತ್ರ ಒಂದು ನಿಮಿಷ ಕಾರ್ಯಕ್ರಮ ಹೇಳ್ಬೇಕಾಯ್ತು ಅಂತ ಅಧಿಕಾರಿಗಳು ಈ ಕೆಲಸ ಬಿಟ್ಟು ಎಲ್ಲ ಬಿಟ್ಟು ಅವ್ರ ಅನುಭವನ ನಮ್ಮಲ್ಲಿ ಹಂಚ್ಕೊಳಕ್ ಬಂದಿರೋದ್ರಿಂದ ನಾವು ಅದು ಸದುಪಯೋಗ. ನಿಮ್ಗೇನು ಆಶಾ ಕಾರ್ಯಕರ್ತರುಗಳು ಇದ್ರ ಬಗ್ಗೆ ಹೆಚ್ಚು ಕಮ್ಮಿ ನಿಮ್ಗೆಲ್ಲ ಟ್ರೈನಿಂಗ್ ಅಲ್ಲಿ ಹೇಳಿರ್ತಾರಲ್ಲ, ಈ ಥರ ಹೇಳಿ ಮಾಡಿ ಅಂತ. ಅರ್ಧ ಮುಕ್ಕಾಲು ಕೆಲಸ ನೀವೇ ಗ್ರಾಮಾಂತರದಲ್ಲಿ ಕಷ್ಟ ಸುಖ ಗೊತ್ತಿರುತ್ತೆ ನಿಮ್ಗೆ ಯಾರ್ಯಾರು ಏನೇನು ಅಂತ ಹೇಳ್ಬಿಟ್ಟು. ಹಂಗಾಗಿ ಸದಸ್ಯರುಗಳು ನಿಮ್ಮ ಜೊತೆಲಿ ಕೈ ಜೋಡಿಸಿ ಸರಿ ಮೂಡಿದ್ರೆ ಸ್ವಲ್ಪ ನಮ್ಮ ಭಾಗದಲ್ಲಿ ಇಂಥ ರೋಗಗಳನ್ನೆಲ್ಲ ಕಂಟ್ರೋಲ್ ಮಾಡ್ಬೇಕಾಯ್ತು, ಇದ್ರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಬೋದಾಯ್ತು. ಹಂಗಂತ ಹೇಳಿ ನಾನು ಅನಿವಾರ್ಯವಾಗಿ ತಿಪಟೂರು ಹೊರಟಿದ್ದೆ. ಇನ್ನು ಸಭೆ ಎರಡು ಮೂವತ್ತೊಂದಕ್ಕೆ ಬಂದು ಭಾಗವಹಿಸಿ ನನಗೆ ಗೊತ್ತಿದ್ದ ಮಾತು ಹೇಳಿ ಮುಂದೆ ಸಿಬ್ಬಂದಿಗಳು ನೀವು ಪಿ ಡಿ ಇಲ್ಲ ಸದಸ್ಯರಿಗೆ ಕಡ್ಡಾಯವಾಗಿ ಬರೋಕ್ಕೆ ಒಂದು ಸುತ್ತೋಲೆ ಕೊಟ್ಟು ಇಂಥ ಸಂದರ್ಭ ಭಾಗವಹಿಸಬೇಕು ಅನ್ನೋದು ಎಚ್ಚರಿಕೆ ಕೊಡಬೇಕು ಅಂತ ಹೇಳ್ತಾ, ಇದ್ರ ಬಗ್ಗೆ ಇವಾಗ ಒಂದು ಪತ್ರ ಬರೆದು ನಾವು ಗಮನಕ್ಕೆ ತರ್ತೀವಿ. ಇದು ಬೇಜವಾಬ್ದಾರಿತನ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಸದಸ್ಯರು ಭಾಗವಹಿಸಬೇಕು ಅಂತ ಹೇಳಿ ಅವ್ರಿಗೂ ಮನವರಿಕೆ ಮಾಡಿಕೊಡ್ಬೇಕು ಅಂತ ಹೇಳ್ತಾ, ಈ ಆರೋಗ್ಯ ಎಚ್ ಐ ವಿ ಹಾಗೂ ಕ್ಷಯ ರೋಗದ ಬಗ್ಗೆ ನೀವೇನು ಆಶಾ ಕಾರ್ಯಕರ್ತರು ಬೇರೆ ಇದ್ದೀರೋ, ನೀವೆಲ್ಲ ಗ್ರಾಮಾಂತರ ಪ್ರದೇಶಕ್ಕೆ ಮಹಿಳಾ ಸದಸ್ಯರಿಗೆ ಮಾಹಿತಿ ಇರಲ್ಲ. ಅವ್ರ ಸಂಪರ್ಕ ಇಟ್ಕೊಂಡು ಯಾರು ಇದ್ರೆ ಅವ್ರು ನೀವೇ ಹೋಗಿ ಒಂದೊಂದು ಗಂಟೆ ಇಲ್ಲೇನು ಹೇಳ್ತಾರೆ ಅದ್ರ ಬಗ್ಗೆ ಮನವರಿಕೆ ಮಾಡಿ ಈ ಬಂದಂಥ ಸರ್ಕಾರದ ಕಾರ್ಯಕ್ರಮ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ, ನನ್ನನ್ನು ಕರೆದು ಇಲ್ಲಿ ಎರಡು ಮಾತಾಡಲು ಅವಕಾಶ ಕೊಟ್ಟ ತಮಗೆಲ್ಲ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. Okay, thank.